ಏನ್ ಕಿರಿಕಿರಪ್ಪ ಒಂದು ಏನತಿ ಸಾಕ್ ಸಾಕೈತಿ. ಏ ಫೋನ್ ಹಚ್ಚಿ ಹಚ್ಚ ಏ ಕಿರಿಕಿರಿ ಸಾಕಾಯ್ತು ಮರಿ ಇವ್ರಿಂದ ಹಚ್ಚಿ. ಹ್ಮ್ ಕಟ್ ಮಾಡಿದ್ರು ಮತ್ತೆ ಹಚ್ಚಲಾತಲ್ಲ ಮಾರ್ರೆ. ಏನ್ ಒಳ್ಳೆ ಕಿರಿಕಿರಿ ಆಗಿತ್ತಲ್ಲ ಒಂದು. ಅವ್ನು ಹಳ ಸಾಕ್ ಸಾಕ್. ಏನು ಮಾರೇ ಫೋನ್ ಹಗಲೆ ಮೂಲಿ ಎತ್ತಿ ಹತ್ತಲಾಗತ್ತಲ್ಲ, ಹಚ್ಚಿ ಹಚ್ಚಲಾತ ನೀವು. ಹಲೋ, ಕೊಡ್ತೀನಿ ರೀ, ಒಂದ್ ಎರಡು ದಿನ ಟೈಮ್ ಕೊಡ್ರಿ. ನಿಮ್ ರೊಕ್ಕ ಸಂಬಂಧಿ ತಿರ್ಗಾಡಕತ್ತೀನಿ. ಎಟ್ ಕಿರಿಕಿರಿ ಹಚ್ಚಲಾತ್ತಿರ, ಸ್ವಲ್ಪ ಬಿಜಿ ಅದನ್ನ ಹೇಳ್ರಿ. ಕೊಡ್ತೀನಿ ಕೊಡ್ತೀನಿ ರೀ, ಒಂದ್ ಎರಡು ದಿನ ತಡ್ರಿ. ಎಲ್ಲ ಓಡಿಗಿಡ ಹೋಗೋದಿಲ್ಲ, ನಾವೇನು ಎಲ್ಲ ಇಲ್ಲೇ ಇರ್ತೇವೆ. ಏನ್ ನೀವು ಒಂದ್ ಸ್ವಲ್ಪ ಟೈಮ್ ಕೊಡ್ರಿ, ಹೇಳ್ರಿ, ನಾ ಆಮೇಲೆ ಹಚ್ತೀನತ್ತ. ಹ್ಮ್
ಓ ಮಲಕ ಸಿದ್ದು ಅಣ್ಣಾರೇ, ಹಿಂಗ್ ಕೂತ್ ಬಿಟ್ರಲ್ಲ, ಎದ್ರ ಟೆನ್ಷನ್ ಆಯ್ತಪ್ಪ?
ಏನ್ ಟೆನ್ಷನ್ ಭಾಳ ಐತಿ ಬರಪ್ಪ, ಏನ್ ಕಿರಿಕಿರಿ ಆಗ್ಯಾವ, ಕಿರಿಕಿರಿ ಭಾಳ ಆಗ್ಯಾವ. ಏನ್ ಮಾಡೋದು?
ಎದ್ರದ?
ಏನ್ ಸಾಲಗಾರ ಫೋನ್ ಹಚ್ಚ ಹಚ್ಚಲಾತ್ತಾರ, ರೊಕ್ಕನು ಎಲ್ಲಿ ಮೇಳ ಆತಿಲ್ಲ ಕೊಡ್ಬೇಕಂದ್ರ ಅವ್ರಿಗೂ.
ಹ್ಮ್
ಏನ್ ತಿರು ಹೊಟ್ಟೆದ ಆತಿಲ್ಲ, ಕಿರಿಕಿರಿ ಭಾಳ ಆಗ್ಯಾವ. ಅದಕ್ಕೆಲ್ಲ ಸುಮ್ಮ ಬಂದು ಕೂತೀನಿ ನೋಡ್ರಪ್ಪ ನೀವು.
ಇಲ್ಲ.
ಅವ್ರಿಗೆ ಕೊಡ್ಬೇಕ್ರಿ, ಅವ್ರಿಗೆ ಏನೇ ಮಾತಾಡಿ ನೋಡ್ರಿ, ಒಂದ್ ಎರಡು ದಿನ ಟೈಮ್ ಕೊಡೋತ್ ಹೇಳಿನಿ. ಇಲ್ಲ ಕೊಡ್ಬೇಕಂತ ಮಾಡತ್ತೀನಿ ರೀ, ಎಲ್ಲಿ ರೊಕ್ಕ ಹೊಂಡಾತಿಲ್ಲ. ಏನಂತ ನಾವೇನ ಎಲ್ಲಿ ಓಡಿ ಗಿಡ ಹೋಗಲ್ಲ, ಒಂದ್ ಎರಡು ದಿನ ಟೈಮ್ ಕೊಡೋಣ ಅವ್ರು ಕೇಳತ್ತಿಲ್ರಿ. ಏನ್ ಮಾಡ್ತೀರಿ?
ನಿಮ್ಮ ಏನಾಗ್ಯದ ಅಂತ ಬರೀ ಕಾಕಂದ ಏನ್ ಸಾಲ ಅದು?
ಮತ್ತೆ ಏನೈತಿ ಕೊಡ್ಬೇಕ್ರಪ್ಪ ಅವ್ರಿಗೆ ಒಂದ್ ಇಪ್ಪತ್ತೈದು ಸಾವಿರ ಕೊಡ್ಬೇಕು. ಭಾಳ ಕಿರಿಕಿರಿ ಹತ್ತಲಾತ್ತಾರ, ಏನ್ ಮಾಡೋದು?
ಹಾ ಹ್ಮ್ ಎಟ್ ಕಿರಿಕಿರಿ ಏನ್ ಇಪ್ಪತ್ ಸಾವಿರ ರೂಪಾಯಿದಾಗ ಒದ್ದ ಸಾಯ್ತಂತ ಏನ್ ಮನುಷ್ಯನ?
ಹ್ಮ್ ಅದೇ ಹೇಳತ್ತೀನಿ ಅವನಿಗೆ.
ಏನ್ ಓಡಿಗಿಡ್ ಹೋತನಂತ ಎಲ್ರಿ?
ಅದಕ್ಕೆಲ್ಲ ಹೇಳತ್ತೀನಿ ಅವ್ರಿಗೆ, ಎಲ್ಲೆಲ್ಲಿ ತಡ್ಕೊಳತ್ತಿಲ್ರಪ್ಪ, ಈ ಕಡೆ ಹೊಡೆದೇ ಹೊಡಿತಾರ.
ಓ ನೀನು ಎಂತಿದ್ದಾರ ಸಾಲ ಮಾಡಿ ಸಾಯ್ಲಿಕ್ಕೆ ಅಂತ ಸತ್ತಿಲ್ಲ ನಾವು. ನೀ ಏನ್ ಕಡ್ಡೋಟಿ
ನಮಗೂ ಸಾಕು ಸಾಕಾಯ್ತು.
ಕೊಡಮ್ ತೋಟ ಏಟ್ ಕೊಡೋದು
ಇಪ್ಪತ್ತೈದು ಸಾವಿರ ಕೊಡ್ಬೇಕ್ರಿ ಅವ್ರಿಗೆ. ಸ್ವಲ್ಪ ಹೇಳ್ರಿ ಫೋನ್ ಹಚ್ಚಿ, ಭಾಳ ಕಿರಿಕಿರಿ ಮಾಡ್ಲಾತ್ತಾರ ಅವರು.
ಕೊಡಮ್ ತೋ.
ಅದಕ್ಕೆಲ್ಲ ಏನ್ ಮಾಡೋದು? ಅದಕ್ಕೆಲ್ಲ ಸುಮ್ಮ ಬಂದ್ ಕಿಸಿ ಕೂತೀವಿ ನೋಡ್ರಿ. ಮನ್ಯಾಗ ಕಿರಿಕಿರಿ ಭಾಳ ಆಗ್ಬಿಟ್ಟಾವು.
ಹ್ಮ್
ಅದಕ್ಕ ಬಂದ್ ಕಿಸಿಂಗ್ ಕೂತಿ ಈ ಕಡೆ ಸಾಲಗಾರ ಕಿರಿಕಿರಿ, ಅದಕ್ಕ ಬಂದ್ ನೀವು ಅಂತ ಕೂತೀವಿ ನೋಡ್ರಿ.
ಹ್ಮ್ ನೀನ ಇಟ್ಟು ಸಾಲ ಕಳ್ತಾರ ಯಾರೇ ಅಂತಿಂತ ಸಾಕರ್ಗಳು ಇಟ್ಟಿಟ್ಟು ಎತ್ತಿ ಬಡ್ದು ಏನು ಜೂಪ್ ಮನ್ಯಾಗ ಕೂತಾರ. ಇಪ್ಪತ್ತೈದು ಸಾವಿರ ರೂಪಾಯಿ ಹಿಂಗ್ ಕೂತಿ ಹಣಮಂತ ಕೂತಾರ ಆಗ.
ಏನಪ್ಪ ಕಿರಿಕಿರಿ ಮತ್ತೆ ಸಾಕಾಯ್ತಲ್ಲ. ಮತ್ತೊಬ್ಬ ಫೋನ್ ಹಚ್ಚಿದ್ರಪ್ಪ, ಇವನಿಗೂ ಒಂದ್ ಇಪ್ಪತ್ತು ಸಾವಿರ ಕೊಡ್ಬೇಕ್ರಿ.
ಯಾರು
ಒಂದು ಕಿರಿಕಿರಿ ಚಾಲು ಐತ್ರಿ.
ಏನು ಊರ್ ತುಂಬಾ ಸಾಲನೆ ಮಾಡ್ಕೊಂಡಿ ಏನ?
ಏನ್ ಮಾಡ್ತೀರಿ, ಪರಿಸ್ಥಿತಿ ಗಂಭೀರ ಅದ. ಅದ್ರ ಸಮ ಮಾಡಿ ಈಗ ಐತ್ರಪ್ಪ. ಏನ್ತೀನಿ, ಇವ್ರಿಗೂ ರೊಕ್ಕ ಕೊಡ್ಬೇಕ್ರಿ, ಇವ್ರಿಗೂ ಒಂದ್ ಇಪ್ಪತ್ತು ಸಾವಿರ.
ಯಾರ್ದು ಯಾರ್ದು
ಏನ್ ಮಾಡೋದು,
ಎಲ್ಲಾರು ಎಲ್ಲಾರು ಸಾಲ ತೆಗ್ದು ಯಾರ ಮಂದಿ ಎಷ್ಟು ಸಾಲ ರೀ ಅದು?
ಏನ್ ಮಾಡ್ತೀರಿ? ಸ್ವಲ್ಪ ದವಾಖಾನಿಗೆ ಖರ್ಚು ಬಂದಿತ್ರಿ, ಅದಕ್ಕೆ ಸಂಬಂಧ ತೆಗದೀನಿ. ಈಗ ಒಬ್ರೊಬ್ರ
ಇನ್ಕಮ್ ಏನದ?
ಸಿಗಾತಿಲ್ಲ, ಸಾಲ ಬಗೆಹರಿಸ್ಬೇಕಾಗೈತಿ, ಕಿರಿಕಿರಿ ಭಾಳ ಆಗ್ಯಾವ.
ಹಾ, ಎಷ್ಟು ಅವಂದು ಇಪ್ಪತ್ತು, ಅವಂದು ಇಪ್ಪತ್ತಂತೆ ನಲ್ವತ್ತು ಸಾವಿರ ಆಯ್ತು. ಮತ್ತೆ ಹೆಂಗ ಜೀವನ?
ಅದಕ್ಕೆಲ್ಲ ಹೆಂಗಾರ ಮಾಡಿ ಕೊಡ್ಬೇಕು, ಏನ್ ಮಾಡೋದು?
ಹಾ
ಒಂದೊಂದು ಸಮಸ್ಯೆ ನಡೆದವು.
ಹ್ಮ್
ಏ ಅಣ್ಣ, ರೊಕ್ಕ ಕೊಡ್ಬೇಕಿಲ್ಲ ಅಣ್ಣ.
ಹೇಳ್ತೀನಿ
ಅವಾಗ ಕೊಟ್ಟಿದ್ದ ರೊಕ್ಕ ಏನ ಕೊಡಾಕ್ತಾ ಇರ್ಲ, ಹ್ಯಾಂಗ?
ಯಪ್ಪ, ಇವ ಬಂದ. ಕೊಡ್ತೀನೋ ಮಾರ, ಎದ್ದಾಗ ಕೊಡ್ತೀನತ್ತ. ಏನೈತಿ ಈಗ ರೊಕ್ಕ ಇಲ್ಲ ಈಗ.
ಏ ಮಾರಾಯ, ನನಗ ಈಗ ರೊಕ್ಕ ಇಲ್ಲ, ಅಲ್ಲಿ ಸಾಲ ಕೊಡ್ಬೇಕು ನಾನು.
ನಿನಗೇಟ್ ಕೊಡ್ಬೇಕು ಯಾರನ್ನೇ?
ಏ ಅಣ್ಣ, ಶಂಬರ್ ರೂಪಾಯಿ ತೊಗೊಂಡಾರ, ನನಗ ಮೊದಲೇ ಪರಿಸ್ಥಿತಿ ಗಂಭೀರ ಅದ.
ಏನ್ ಹೇಳಿ ಬಿಡ್ಕೊಮ್ಮ, ನೂರು ರೂಪಾಯಿ ಸುದ್ದಕ್ಕೆ ಸಾಲ ಮಾಡ್ತಿ. ನಿನ್ಗೇನು ಬಂದು ನಿನ್ ಬಂತು ನೂರು ರೂಪಾಯಿ
ಏ ಅಣ್ಣ,
ಏ ಕೊಡ್ತೀನಪ್ಪ, ನಾಳೆ ಕೊಡ್ತೀನಲ್ಲ ಹೋನಿ.
ಇದ್ಯಾತು ಕಾಮ ನಿಂದು? ಇಲ್ಲ
ಇಲ್ಲ, ಶಂಬರ್ ರೂಪಾಯಿ ಕೊಡಬೇಕಣ್ಣ.
ಹೇಳ್ತೀನಿ, ನಾಳೆ ಕೊಡ್ತೀನಲ್ಲ, ಏನ್ ಹೇಳ್ತೀನಿ?
ಏ, ನಿಂದ ಏಟ್ ಕೊಡ್ಬೇಕು? ಸಂಜೆ ಬಂದು ಲೆಕ್ಕ ತಂದು ನೋಡ್ಬೇಕು. ನೂರು ರೂಪಾಯಿ ಕೊಡ್ತೀನಿ ತಗೋ. ನೂರ್ ನೂರ್ ಏ ಸಂಜೆ ಮಾಡಿ ಕೊಡ್ತದ.
ನೂರ್ ರೂಪಾಯಿ ಅಣ್ಣ.
ಎದಕ್ಕೆ ಎದಕ್ ಬೇಕೀಗ?
ಸಂಜೆ ಮಾಡಲ್ಲ ಅಣ್ಣ, ಈಗ ಇವತ್ತು ಪಗಾರ ಆಗಿಲ್ಲ, ಇವತ್ತು ಸಂಡೇ.
ಹಾ, ನಿನ್ಗೆ ಎದಕ್ ನೂರು ರೂಪಾಯಿ?
ಪಗಾರ ಆಗಿಲ್ಲ.
ನೂರು ರೂಪಾಯಿದಿಂದ ಏನಾಗ್ತದ?
ನಾವು
ನೂರು ರೂಪಾಯಿ ಎದಕ್ ಬೇಕು ನಿನಗೀಗ?
ನಮ್ಮ ದಾರು ಕುಡಿಯಾಕ ಬೇಕಿದೆ ಅಣ್ಣ.
ದಾರು ಕುಡ್ಲಿಕ್ ನೂರು ರೂಪಾಯಿ ಬೇಕು.
ಹೌದಣ್ಣ.
ಏ ನಾಳೆ ಕೊಡ್ತೀನಲ್ಲ ಹೋ ಮಾರ, ಹೋಗ್ನಿ.
ಅಲ್ಲೋ ನೀ ದಾರು ಕುಡು,
ಹೋಗು, ನಾ ಕೊಡ್ತೀನಿ ಹೋಗು. ನೂರು ರೂಪಾಯಿ ತಗೊಂಡು ಏನ್ ಎಲ್ಲ ಓಡಿಗಿಡ ಹೊಕ್ಕಿನಿ ಏನ? ಏನ್ ಹೇಳ್ತೀನಿ, ಕೊಡ್ತೀನಿ ಹೋಗು.
ಅಲ್ಲೋ ನೂರ್ ನೂರು ರೂಪಾಯಿ ದಾರು ಕುಡಿಯೋರ್ ಬೇಕು.
ಏನ್ ಹೇಳ್ತೀನಿ, ನಾನು ಅವ್ನು ಇಪ್ಪತ್ತು ಸಾವಿರ ಕೊಟ್ಟವ್ರು ಏನೈತಿ ಬಾಕಿ ಇರ್ಗದ್? ನೀ ನೂರು ರೂಪಾಯಿಲಿಂದ ಏನ್ ದೊಡ್ಡ ಭಾರಿ ಇದಾಯ್ತಪ್ಪ ನಿಂದ.
ಇಲ್ಲ ಅಣ್ಣ, ತಲಿ ಹೊಡ್ಲಾಕತ್ತದ ಬಾಳ.
ಏನ್ ಹೇಳ್ತೀನಿ, ಇಲ್ಲ ಏನ್ ಮಾಡೋದು ಈಗ?
ಈಗ ಹ್ಯಾಂಗ್ ಮಾಡೋದು ಹೇಳ ಈಗ? ಈಗ
ಅದೇನ್ ಮಾಡೋದು ಹೇಳಿ ನೀನೇ.
ಜನ್ಮಕ್ಕ ನಾಚಿಕೆರ ಬರ್ತದ ಇಲ್ಲ ನಿನಗ?
ಏನ್ರ ಮಾಡಿ ಇಲ್ಲೇ ನಿಮ್ ದೋಸ್ತರು ಹೇಳ್ಕಿಸ ನಮಗ್ ಇದು ಮಾಡು.
ನೀ ನೂರು ರೂಪಾಯಿಗೆ ಬಂದ್ ಹಿಂಗ ಗಂಡು ಬಿದ್ದಪ್ಪ, ಇಪ್ಪತ್ತು ಸಾವಿರ ಕೊಟ್ಟವ್ರನೇ ಬಂದಿಲ್ಲ.
ಇಲ್ಲ
ಏನೈತಿ ನೀ ಬರೀ ನೂರು ರೂಪಾಯಿ ಇಲ್ಲಿ ಬಂದ್ ಕಿಸಿ ಕಿರಿಕಿರಿ ಆತಲಾತಿ.
ಇಲ್ಲ, ತಲಿ ಹೊಡ್ಲಾಕತ್ತದ, ಏನ್ ಮಾಡ್ಲಿ ಹೇಳು.
ಏನ್ ಈಗ ರೊಕ್ಕ ಇದ್ರ ಕೊಡ್ಬೇಕಲ್ಲ, ರೊಕ್ಕನೇ ಇಲ್ಲ ಏನು.
ಈಗ ನಿಮ್ ದೋಸ್ತರು ಕೂತಾರಲ್ಲ ಅವ್ರ.
ಹೇಳ್ತೀನಿ, ತಪ್ಪಕ್ಕ ನಾ ಎಲ್ಲ ಆಮೇಲೆ ಬೇಟಕ್ಕಿನ ಹೇಳಿ ಹೋಗ್ನಿ.
ಏ ಇಲ್ಲ ಅಣ್ಣ, ಈಗ ನನ್ ನೂರ್ ರೂಪಾಯಿ ಬೇಕು ಈಗ, ಹ್ಯಾಂಗ್ ಮಾಡ್ತೀನಿ ನೋಡು.
ಸುಮ್ನೆ ಕಿರಿಕಿರಿ ಹಚ್ಚಕೋಬೇಡ. ಏನಂತೀನಿ, ಈ ರೊಕ್ಕನೇ ಇಲ್ಲ, ಏನ್ ಮಾಡೋದು?
ಅವ ಕೊಡ್ಲಿಲ್ಲ ನಾ ಕೊಡ್ತೀನಂತ. ಈ ಬಾ, ಓ ನೂರು ರೂಪಾಯಿ ಕೊಡ್ತೀನ ತಗೋಣ. ಏನು ಇದು?
ಏ ಸುಮ್ಮ ನೂರು ರೂಪಾಯಿ ಇಸ್ಕೊಂಡಿದ್ದೆ, ಏನೈತಿ ಗಂಟೆ ಬಿದ್ದಲ್ಲಪ್ಪ ಇವನು ನೂರು ರೂಪಾಯಿ ಬಂದ್ ಕೇಸಂದ್.
ಅವ್ನು ನೋಡ್ಗ, ಈಗ ಫುಲ್ ಕೊಡ್ದಂಗ ಕಲ್ ಜೋತ್ಗ. ಅವ ಕಾ ನಮನ್ ಬಿದ್ದು ಒದ್ದಾಡಕತ್ತಾನ. ಅವನ ಬಲ್ಲಿ ನೂರು ರೂಪಾಯಿ ತಗೊಂಡಿ ನಾಚಿಕೆರ ಬರ್ತದೆ ನಿನ್ನ ಜನ್ಮಕ್ಕ.
ಇಲ್ಲಪ್ಪ, ಬೇಕಾಗಿದ್ದು ತಗೊಂಡಿದ್ದೆ.
ಹಾ ಚಲೋಡ್ಗ, ಮತ್ ಕುಡ್ದ ಮತ್ ನೂರು ರೂಪಾಯಿ ತಗೊಂಡ್ ಗಂಟೆ ಗಟ್ಲೆ ಕುಡಿತೀನ.
ಏನ್ ಹೇಳ್ತೀನಿ,
ಹಾ
ಏನೋ ಒಳ್ಳೆ ಕಿರಿಕಿರಿಪ್ಪ.
ಕಲ ಸಾಕ.
ನಾನು ಆ ರೊಕ್ಕ ಸಂಬಂಧ ಸಾಕ್ ಸಾಕಾಗ್ಬಿಟ್ಟದ. ನಾವು ತುಲ್ ತಲೆ ಟೆನ್ಷನ್ ಭಯಂಕರ ಅಲತ್ತ.
ಏನಿಲ್ಲ, ವಿಜಯ ಮಲ್ಯರು ಕೋಟ್ಯಾನ್ ಗಟ್ಲೆ ಸಾಲ ಮಾಡಿ ಊರ್ ಬಿಟ್ಟು ಹೋಗ್ಯಾರ, ಅವ್ರಿಗೆ ಕೇಳಲಿಗ್ಯಾರ. ಯಾರೋ ನೀನ್ ಇಪ್ಪತ್ ಮೂವತ್ ಸಾವಿರ ರೂಪಾಯಿ ಸಾಲ ಮಾಡಿದ ಅನ್ಕೊಂಡಿರ್ತೀರ ನೀನ ನೋಡಿ ಹುಡ್ರ ಏನು ನೀನು ಈಗ ಅನುಮಾನ ಕುತ್ಕೊಂಡ್ ಕೂತ್ರ ಉಪಯೋಗ ಎಲ್ಲ ಆಗವಲ್ಲ ಹೋಗವಲ್ಲ.
ಏನ್ ಮಾಡ್ತಿಪ್ಪ, ನಾವು ತುಲ ಸಾಕ್ ಸಾಕಾಗ್ಬಿಟ್ಟದ. ಏನ್ ಮಾಡೋದು, ಏನ್ ಮಾಡ್ತಿ, ತಲೆ ಕೆಟ್ಟದ ಪರ.
ಹ್ಯಾಂಗಿದೆ ಸುಮ್ಮನೆ ಗೊತ್ತು.
ಏನ್ ಹೇಳ್ತೀನಿ.
ಹುಡುಗರು ಬಲ್ಲಿ ಸಾಲ ಮಾಡಿದೆ, ಅವ್ರ ಬಲ್ಲಿ ಸಾಲ ಮಾಡಿದೆ, ಏನು ನಿಂದು?
ಎಲ್ಲಿಗೆ ಹೊಂಟಿಯಪ್ಪ?
ಯಪ್ಪಾ ಬರ್ತೀನಿ, ಅಲ್ಲಿ ಒಬ್ಬ ಸಾಲ ತಗೊಂಡಾನ, ಲೊಕೇಶನ್ ಇಲ್ಲೇ ತೋರ್ಸಾಕತೈತಿ, ಹೋಗಿ ಇಸ್ಕೊಂಡ್ ಬರ್ತೀನಿ ರೊಕ್ಕ ಅವನ್ ಕಡೆಯಿಂದ.
ನಮಗ್ ಖರ್ಚಿಗಿಲ್ಲ ಏನೂ ಇಲ್ಲ, ಅದಕ್ಕೆ ಒಂದ್ ಎರಡ್ ನೂರು ರೂಪಾಯಿ ಕೊಡು.
ಎರಡ್ನೂರು ರೂಪಾಯಿ ಕೊಡ್ತೀನಿಯಪ್ಪ, ನಿಂದ್ರ. ಅಲ್ಲಿ ಲೊಕೇಶನ್ ಕೂತೈತೆ ಅವಂದು, ಅವನ ಕಡೆ ರೊಕ್ಕ ಇಸ್ಕೊಂಡ್ ಬರ್ತೀನಿ. ಸಾಲ ತಗೊಂಡನವ ಇಪ್ಪತ್ ಸಾವಿರ ರೂಪಾಯಿ. ಒಟ್ ಫೋನ್ ಎತ್ತೋಲಾಗ್ಯಾನವ, ಲೊಕೇಶನ್ ಇಲ್ಲೇ ತೋರ್ಸಾಕತ್ತೈತಿ. ಒಂದ್ ಎರಡ್ ನಿಮಿಷ ಅವನ ಕಡೆ ಹೋಗಿ ಬರ್ತೀನಿ, ಬಂದ್ ನಿನಗ್ ಕೊಡ್ತೀನಿ. ಹಾ ಬರ್ಲ್ಯಾ? ಆ ನಮ್ಮಪ್ಪ ಎರಡ್ನೂರು ರೂಪಾಯಿ ಕೇಳಾಕತ್ತಾನ. ಇವತ್ ಹೆಂಗಾರ ಮಾಡಿ ಸಾಲ ಅವ್ನ್ ಬಲ್ ರೊಕ್ಕ ಇಸ್ಕೊಂಡೇ ಬರ್ಬೇಕು, ಬಿಡೇಬಾರ್ದು ಇವತ್ತು. ಏನ್ ಬಿ ಆಗ್ಲಿ ಸಂಜೆ ತನ ಇಸ್ಕೊಂಡೇ ಬರ್ತೀನಿ. ಇವತ್ತು ಎಟ್ ಬಿ ಆದ್ರೂ ಅವನಿಗೆ ರೊಕ್ಕ ಬಿಡೋದು ಬೇಡ, ತಗೊಂಡೇ ಬಿಡ್ತೀನಿ. ಹ್ಮ್. ಇಲ್ಲಿ ಯಾರು ಬಿದ್ದಾರು? ಏ ರವೇ, ಏ ರವೇ, ಇಲ್ಯಾಕೋ?
ಹ್ಮ್ ಯಾರ?
ಏ ಹೇಳೋ, ಏ ಏ ಹೇಳೋ ರವ್ಯಾ, ಹಿಂಗ್ಯಾಕ್ ಬಿದ್ಯೋ?
ಏ ಯಾರು? ಹ್ಮ್ ಏನು?
ಇಲ್ಲಿ ಯಾಕೆ ಬಿದ್ದಿ?
ಏ ನನಗೆ ನೂರು ರೂಪಾಯಿ ತ.
ಏ ನೂರ್ ರೂಪಾಯಿ ಕೊಡ್ತೀನಿ, ಇಲ್ಲಿ ಯಾಕೆ ಬಿದ್ದಿ ಹೇಳ. ಹಾ ಹೇಳಿ ಕುಂದ್ರ, ಎದ್ ಕುಂದ್ರ, ಎದ್ ಕುಂದ್ರ.
ಹಾಂ ಹೇಳ. ಹ್ಮ್ ಹ್ಮ್ ಏ ಸಿದ್ದು ನೂರು ರೂಪಾಯಿ ತೊಗೊಂಡಾನ, ನೂರು ರೂಪಾಯಿ ಕೊಟ್ಟಿಲ್ಲ.
ಇಲ್ಲಿ ಯಾಕೆ ಬಿದ್ದಿ? ಎಲ್ಲಿ ಹೋದವ?
ಎಲ್ಲಿ ಹೋಗ್ಯಾನ ಯಾರಿಗ್ ಗೊತ್ತು ನನಗೆ.
ಏನು ನಂದು ಇಪ್ಪತ್ತೈದು ಸಾವಿರ ಕೂಡ ಹೋದವ, ಇಪ್ಪತ್ತೊಂದು ಇಪ್ಪತ್ತೈದು ನೂರ್ ರೂಪಾಯಿ ಸತ್ಯಾಗ ಇಟ್ಟು ಕುಡಿದು ಮಕ್ಕೊಂದ್ ಯಾನೇ?
ನಾನು ನೂರು ರೂಪಾಯಿ ನೂರು ರೂಪಾಯಿ ಕೊಡ, ನೂರು ರೂಪಾಯಿ
ಇಪ್ಪತ್ ಸಾವಿರ ಕೊಡೋದೈತ್ ನಂದು, ನಾ ಒಂದನೇ ಕುಡ್ದಿಲ್ಲ ಹಿಂಗ.
ನೂರ್ ನೂರು ರೂಪಾಯಿ ಕೊಡ ಅದಾನ, ನೂರು ರೂಪಾಯಿ ಕೊಟ್ಟಿಲ್ಲ ಅವ.
ಏನೋ ನೂರ್ ರೂಪಾಯಿ ಸಟ್ಯ ಕುಡಿದ್ ಮಕ್ಕೋತೆ, ಯಾಕಡೆ ಹೋದವ?
ಏ ಕೊಡ್ತೀನಿ ತಂದ ಸಂಜೆಗೆ ಕೊಟ್ಟಿಲ್ಲ. ಎಲ್ಲಿ ಹೋದ ಗೊತ್ತಿಲ್ಲ. ಕೊಡ್ತೀನಿ ತಂದ ಸಂಜೆಕ್ ಯಾರು ನಡು ಬಂದಾರ ಅವ್ರು.
ಹಾ ರೂಪಾಯಿ ಕೊಟ್ಟ ನೋಡೇನ?
ನಾನು ನೂರು ರೂಪಾಯಿ ತರ್ರಿ, ನಾನು ತೋರಿಸ್ತಾ.
ನೂರ್ ರೂಪಾಯಿ ನಿನಗ್ ಕೊಡ್ತೀನಿ, ಎಲ್ಲದ
ಹ್ಮ್ ನಾನು ನೂರು ರೂಪಾಯಿ ಕೊಟ್ರೆ ನಾ ಬರ್ತೀನಿ ರೀ. ನೂರು ರೂಪಾಯಿ ಬೇಕು ನನಗೆ ಈಗ.
ನಡಿ, ಕೊಡ್ತೀನಿ ನಡಿ.
ನೈಂಟಿ ಬೇಕಿಲ್ಲಿ.
ಇಲ್ಲ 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 ಏ ಅಲ್ಲಿ ಬಾ, ಏ ಅಲ್ಲಿ ಬಾರೋ, ಅಂಗಡಿ ಬಲ್ ಕೊಡ್ತೀನಿ ಬಾ, ಬಾ ಬಾ ನೀ.
ಹೆಂಗಪ್ಪ ಏನು ಏನ್ ಸುದ್ದಿ ನಿಂದು? ಬರೀ ಇದೇ ಆಯ್ತಲ್ಲ ನಿನಗೆ ಕೊಳೆ.
ಏನ್ ಮಾಡ ಒಟ್ಟ ಏನೋ ಮಾಡಪ್ಪ.
ಕೇಳೋದಿಲ್ಲ ಬಿಡೋದಿಲ್ಲ, ನೀ ಬರೀ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಹೋಗಿ ಕುಡ್ಕುರ್ ಮೇಲೆ ನೂರು ರೂಪಾಯಿ ಸಾಲ ಮಾಡಿದಿ. ಹಂಗಾರೆ ಹಂಗ
ಏನ್ ಮಾಡ್ತಿ, ಪರಿಸ್ಥಿತಿ ಬಂದಿರ್ತದ. ಏ ಮನೆ
ನೂರು ರೂಪಾಯಿ ಕೇಳ್ಕೊಂಡ್ ಮಾಡ್ಕೊಂಡ್ ಇದು ಮಾಡ್ಕೊಂಡ್ ಕೂತ್ಕೊಂಡ್ ಸರಿ.
ಒಟ್ಟ ಏನೋ ಮಾಡಿ ಬಗೆಹರಿಸ್ಬೇಕಪ್ಪ, ಏನ್ ಮಾಡ್ತಿ,
ಹಾ ಏನು ನೀ ಬರೀ ಸಾಲ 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 ಅಂತ.
ಸಾಕ್ ಸಾಕಾಗೈತಿ.
ಯಾಕಡೆ ಹೋದಪ್ಪ ಇವ? ಈ ಕಡೆ ಹೋದ ಏನ್ ಈ ಕಡೆ ಹೋದ? ಇಲ್ಲೇ ಬರ್ತಿ ಇಲ್ಲೇ ಅಂತ ಹೇಳ್ದ. ಅಲ್ಲಿ ಗಾಡ್ ನಿಂತಾವು, ಅಲ್ಲೇ ಹೋಗಿರ್ಬೇಕವ ನೋಡ.
ಆ ಗಾಡಿ ಇಲ್ಲೇ ಐತಲ್ಲ, ಇಲ್ಲೇ ಇದ್ದಿರ್ಬೇಕು ಇವ್ರು ಇಬ್ರು. ಹೋಗೋಣ ಇಲ್ಲೇ. ಹಾ
ಇವೆಲ್ಲ ಯಾಕೆ ತರ್ಲಕ್ ಹೋಗಿದ?
ಏ ಟೆನ್ಷನ್ ಭಾಳ ಆಯ್ತು ಮಾರ, ಕುಡಿದ್ ಬಿಡು ಕಡೆ ಹೋಲಕ್ಕ ನೋನ್ ಕಿರಿಕಿರಿ ಭಾಳ ಆಗೈತಿ. ಏನ್ ಹೇಳ್ತೀನಿ, ಟೆನ್ಷನ್ ಭಾಳ ಐತಿ.
ಸಾಕ್ ಸಾಕ್ ಆಯ್ತು ನೋಡ್ ನಿನ್ನ ಕಾಲಾಗ.
ರೊಕ್ಕದ ಸಾಲಗಾರ ಕಿರಿಕಿರಿ ಒಂದ್ ಬೆನ್ನ ಹತ್ತಿ ಬಿಟ್ಟಾರ, ಏನ್ ಮಾಡೋದು ಹೇಳ್ತೀನಿ.
ಎಟ್ಟು ಕುಡ್ದಿ ಈಗ? ಅದೊಂದ್ ಬಾಟ್ಲಿ ಖಾಲಿ ಮಾಡಿದಿ, ಇದೊಂದ್ ಬಾಟ್ಲಿ ಖಾಲಿ ಮಾಡಿದಿ, ನಾ ಬರತನ.
ಅಲೇ ಕೆಟ್ಟ ಮೊದಲೇ ಏನ್ ಹೇಳ್ತೀನಿ, ನನ್ನ ಸಾಲಗಾರ ಕಿರಿಕಿರಿ ಭಯಂಕರ ಆಗ್ಬಿಟ್ಟದ. ಈಗ ಏನ್ ಹೇಳ್ತೀನಿ, ಟೆನ್ಷನ್ ತಡ್ಕೊಳಕಾತಿಲ್ಲ. ಮನ್ಯಾಗ ಕೂತ್ರ ಮನಿಗೂ ಬರ್ಲಾತ್ತಾರ, ಅದಕ್ಕ ನಸಿಗದಾಗ ಓಡ್ ಬರ್ಲಾತೀನಿ ಆ ಕಡೆ. ಏನ್ ಮಾಡೋದು?
ಅಲ್ಲೋ, ಒಂದ್ ಕುಡಿಯಕ್ಕಿಂತ ಮೊದಲ ಇವ್ ಏನ್ ಖರ್ಚು ಮಾಡಿ?
ಯಾವ ಮಾಡೋದಪ್ಪ, ನನ್ನ ಸಾಲ ಕಿರಿಕಿರಿ ಭಾಳ ಐತಿ, ಟೆನ್ಷನ್ ಹೇಳ್ತಾನ. ನೀವು ಕುಡಿಬೇಡ ಅಂತ ಬೈತೀರಿ, ಯಾಕೆ ನಾನು ಟೆನ್ಷನ್ ತಡ್ಕೊಳಕಾತಿಲ್ಲ. ಯಾವ ಮಾಡೋದು? ಒಳಗೆ ಬಿಡುದಿಲ್ಲ, ಎಲ್ಲಿ ಕುಡಿದು ಮನಿ ಹೋಗ ಯಾವ ಮಾಡೋದ? ಬಂದು ಬಿಟ್ರಪ್ಪ, ಇಲ್ಲಿ ಹುಡ್ಕಾಡ್ಕೋತ ಏನ್ ಮಾಡ್ತಿ?
ಇವ್ರು ಕೊಡ್ರೇನು?
ಅಯ್ಯಪ್ಪ, ಇವ್ರಿಗೆ ಕೊಡ್ಬೇಕಪ್ಪ ರೊಕ್ಕ, ಏನ್ ಮಾಡ್ತಿ? ಕೊಟ್ಟಾರ, ಏನ್ ಮಾಡ್ತಿ?
ಒಂದೊಂದು ಮನೆಗ್ರ.
ನಮಸ್ಕಾರ ಅನ್ನೋ
ಹ್ಮ್ ರೊಕ್ಕ ಯಾವಾಗ ಕೊಡೋದು? ಎಷ್ಟ್ ಫೋನ್ ಹಚ್ಚಿನಿ, ಹತ್ತ್ ಇಪ್ಪತ್ ಫೋನ್ ಹಚ್ಚಿನಿ, ಎತ್ತದ್ರ ಬರ್ತೈತಿಲ್ಲ.
ಇಲ್ರಿ, ತಪ್ಪಾಯ್ತ್ರಿ.
ಎತ್ತಿ ಏನಾರ ಹೇಳ್ಬೇಕು ಜರ.
ಏನ್ ಕೊಡ್ತೀನಿ, ಒಂದ್ ಎರಡ್ ದಿನ ಟೈಮ್ ಕೊಡ್ರಿ, ಕೊಡ್ತೀನಿ ಅಂತ. ಏನ್ ರೊಕ್ಕ ಇರ್ಲಾಕ ನಿಮ್ ಫೋನ್ ಎತ್ತಿಲ್ರಿ ನಾ.
ಈಗ ನಾಲ್ಕೈದ್ ತಿಂಗಳ ಆಯ್ತಪ್ಪ, ಫೋನ್ ಹಚ್ಚಿದ್ರು ಫೋನು ಎತ್ತಂಗಿಲ್ಲ. ಒಂದ್ ಫೋನ್ ಮಾಡ್ರಿ ಆಯ್ತು, ಒಟ್ಟು ಫೋನ್ ನೋಡಂಗಿಲ್ಲ ಏನ್ ನೀವು?
ಇಲ್ಲ, ಫೋನ್ ನೋಡುದಲ್ರಿ. ನಮ್ಮ ಮತ್ತೆ ಇತ್ತಂದ್ರ ಎರಡ್ ಹಾಕನ್ರಿ, ಒಂದ್ ಎರಡ್ ದಿನ ಟೈಮ್ ಕೊಡ್ರಿ, ಕೊಡ್ತೀನತ್ತ. ರೊಕ್ಕ ಇರ್ಲಾಕ ಎತ್ತಿಲ್ರಿ ನಾ. ಏನ್ ಹೇಳ್ತೀನಿ,
ಐದ್ ತಿಂಗಳ ಆಯ್ತು ಕೊಟ್ಟಿದ್, ಮತ್ತೆ ಟೈಮ್ ಕೊಡ್ಬೇಕು? ಫೋನ್ ಹಚ್ಚಿದ್ರ ಎತ್ತಂಗಿಲ್ಲ.
ಇನ್ನೊಂದ್ ಎರಡ್ ಮೂರ್ ನಾಲ್ಕು ದಿನ ಟೈಮ್ ಕೊಡ್ರಿ, ಕೊಡ್ತೀನಿ ರೀ.
ಹೇಳ್ಬೇಕ ಇನ್ನೊಂದ್ ಎರಡ್ ದಿವ್ಸ
ಒಂದ್ ರೂಪಾಯಿ ಇಟ್ಕೋದಲ್ರಿ, ಎಲ್ಲಾ ಕೊಡ್ತೀನಿ ರೀ.
ಹೇಳಾರ ಬೇಕು. ಒಂದ್ ಎರಡ್ ದಿವ್ಸ ಇದು ಮಾಡ್ತೀನಿ. ಫೋನ್ ಎತ್ತದ್ರ ನಾವ್ ಸಮಾಧಾನ. ನಾವ್ ಏನ್ ತಿಳ್ಕೊಬೇಕು? ಫೋನ್ ಎತ್ತಲಾರ್ದ ನೀವ್ ಎತ್ತಲಿಲ್ಲ ಅಂದ್ರೆ ಏನ್
ಹಾಂ, ಏನ್ ತಪ್ಪಾಯ್ತು ರೀ,
ಆಯ್ತು ಆಯ್ತು ರೀ
ತಿಳ್ಕೊಬೇಕು ನಾವ್?
ದಯವಿಟ್ಟು ತಪ್ಪಾಯ್ತು ರೀ. ಒಂದ್ ಸರಿ ಇದು ಮಾಡ್ರಿ, ಒಂದ್ ನಾಲ್ಕು ದಿನ ಟೈಮ್ ಕೊಡ್ರಿ.
ಸರ, ಹೋಲ್ ಬಿಡ್ರಿ. ಈಗ ಇನ್ನ ಎರಡು ದಿನ ಟೈಮಿಂಗ್ ಐತಿ ಕೊಡ್ರಿ. ಅವ್ನ ಮನೆಯಂದು ಪರಿಸ್ಥಿತಿ ಭಾಳ ಗಂಭೀರ ಅದ.
ನೋಡ್ರಿ, ನಮ್ದು ಪರಿಸ್ಥಿತಿ ಬಾಳ ಐತಿ. ನಮ್ದು ಸಂಗಿನ ಸಾಲ ಕೊಡ್ಬೇಕು, ಬ್ಯಾಂಕಿನ ತುಂಬಬೇಕು, ಆ ಕಡೆ ನಮ್ಗೂ ಅದಾವ್.
ಆಯ್ತು
ನಮ್ದು ಜರ ನೋಡತ್ ಬರ್ರಿ, ನಿಮ್ದ್ ಅಟ್ಟೆ ನೋಡ್ಕೋಬ್ಯಾಡ್ರಿ. ನಮಗೂ ಪರಿಸ್ಥಿತಿ ಇರ್ತಾವ, ನಮಗೂ ಹೆಂಡ್ರ ಮಕ್ಳು ಎಲ್ಲಾ ಅದಾವ್, ನಾವು ನೋಡ್ಬೇಕಾತೈತಿ ನಮ್ದು.
ಇಲ್ರಿ, ಏನ್ ಕೊಡ್ತೀನಿ.
ನಾವ್ ನಿಮ್ದು ಒಬ್ರದೇ ವಿಚಾರ ಮಾಡಿದ್ರ ಹೆಂಗ?
ಆಯ್ತು ರೀ, ಕೊಡ್ತೀನಿ. ಒಂದ್ ನಾಲ್ಕು ದಿನ ರೀ, ಒಂದ್ ನಾಲ್ಕು ದಿನ ಟೈಮ್ ಕೊಡ್ರಿ, ಕೊಡ್ತೀನತ್ತ.
ನಮ್ದ್ ಯಾರು ವಿಚಾರ ಮಾಡೋರು?
ಏನಂತಿ ತಪ್ಪಾಯ್ತು ರೀ, ಏನಂತೀನಿ ಕೊಡ್ತೀನತ್ತ. ನೀವು ಕೊಟ್ರಿ ನನ್ನ ಟೈಮಿಗೆ, ನಿಮ್ಮ ಟೈಮಿನ ಆಗ್ಬೇಕು. ನನಗೆ ಹೆಲ್ಪ್ ಐತಿ, ಒಂದ್ ಕಡೆ ಹೇಳಿ ಇಟ್ಟೇನಿ ರೀ. ಅವ್ರು ಕೊಟ್ರೆ ನಿಮ್ಗೆ ಗ್ಯಾರಂಟಿ ಕೊಟ್ಟಿರ್ತೇನೆ. ಒಂದ್ ನಾಲ್ಕು ದಿನ ಟೈಮ್ ಕೊಡ್ರಿ, ದಯವಿಟ್ಟು ಕ್ಷಮಿಸ್ರಿ.
ಏನಪ್ಪಾ ಸಾಲದವ್ರು ಅವ್ರು ಬಂದು ಕೇಳ್ತಾರ, ಅವ್ರು ಬಂದು ಮನಿಗೆ ಬರ್ತಾರ, ಬ್ಯಾಂಕಿನ ಸಾಲ ಕೊಡಬೇಕು, ಆ ಕಡೆ ಲೋನ್ ತುಂಬಬೇಕು, ಇ ಎಮ್ I ಎಲ್ಲ ತುಂಬಬೇಕು. ಹೆಂಗೆ ಮಾಡ್ಬೇಕಪ್ಪ? ನನಗರ ಒಂದು ತಿಳಿಯಲಾಗೈತಿ. ಇವ್ರ ಕೊಡ್ತೀನಿ ಅಂತಾರ, ಒಟ್ಟು ತೊಗೊಂಡವ್ರು ರೊಕ್ಕ ಕೊಡಾಕ ತಯಾರಿಲ್ಲ ಯಾರು. ಹೆಂಗೆ ಮಾಡಬೇಕು ಏನು ತಿಳಿಯಲಾಗೈತಿ ನನಗೆ.